ಮತ್ತೊಂದು ಸಾಧ್ಯತೆ, ವಿಜ್ಞಾನಿಗಳು ಹೇಳ್ತಾ ಇರೋದೇ ಸುಳ್ಳು.
ಹ್ಞೂ.
ಏನು ಮೆಕ್ಸಿಕೋದಲ್ಲಿ ಅಷ್ಟೇ ಅಲ್ಲ ನಮ್ಮ ಮುಸ್ಕಿನ ಜೋಳ ವಿಕಾಸ ಹೊಂದಿರೋದು, ಭಾರತದಲ್ಲೂ ಇತ್ತು ಅನ್ನೋ ಸಾಧ್ಯತೆ ಬರುತ್ತಲ್ಲ.
ಹೌದೌದು.
ಭಾರತಕ್ಕೂ ಅಮೆರಿಕಾಗೂ ಕೊಲಂಬಸ್ಗಿಂತ ಮುಂಚೆ ಯಾರೂ ಸಂಬಂಧನೇ ಇರಲಿಲ್ಲ ಅಂತಂದರೆ ಮುಸ್ಕಿನ ಜೋಳ ಇಲ್ಲೇನೇ ಇತ್ತು, ಅದಕ್ಕೋಸ್ಕರನೇ ಸೋಮನಾಥಪುರದಲ್ಲಿ ಮುಸ್ಕಿನ ಜೋಳನ ಕೆತ್ತಿದ್ದಾರೆ ಅಂತ ಆಗುತ್ತೆ.
ಹೌದು.
ಮುಸ್ಕಿನ ಜೋಳ ಭಾರತದಲ್ಲಿದ್ದರೆ ನಮ್ಮ ಇಡೀ ಕಲ್ಪನೆ ಏನು ಮೆಕ್ಸಿಕೋದಲ್ಲಿ ಮಾತ್ರ ಮುಸ್ಕಿನ ಜೋಳ ವಿಕಾಸ ಹೊಂದಿದ್ದು ಅನ್ನೋದೇ ಬದಲಾಗ್ಬಿಡುತ್ತೆ.
ಹೌದು.
ನಮ್ಮಲ್ಲೇ ಅದು ವಿಕಾಸ ಹೊಂದಿದ್ದು ಅಂತಂತ ಆದರೆ ಆಗ ನಮ್ಮ ದೇಶದಲ್ಲಿರುವ ಎಷ್ಟೋ ತಳಿಗಳು ನಾವು ಅದಕ್ಕೆ ಏನೋ ನಮ್ಮ ಪ್ಲಾಂಟ್ ಬ್ರೀಡಿಂಗ್ ಅಂತೀವಲ್ಲ, ತಳಿಯ ಅಭಿವೃದ್ಧಿಗೆ ಉಪಯೋಗಿಸ್ಕೋಬೋದು.
ಹ್ಞೂ. ಹೌದು.
ಅಷ್ಟು ದಿವಸ ಅದರ ಯೋಚನೆ ಇರಲಿಲ್ಲ. ಅದಾದ ನಂತರ ಹೇಳ್ತೀನಿ ಏನಾಯಿತು ಅಂತ. ಬಿ ಆರ್ ಹಿಲ್ಸಲ್ಲಿ ಸೋಲಿಗರು ಅಂತಿದ್ದಾರೆ. ಆ ಸೋಲಿಗರ ಹತ್ರ ನಾವು ಸಂಶೋಧನೆ ಮಾಡೋಕ್ಕೆ ಹೋದ್ವಿ.
ಹ್ಞೂ.
ಅಲ್ಲಿ ನೋಡಿದ್ರೆ ಯಾವುದೋ ಬೆಟ್ಟದ ಒಳಗೆ ಎಲ್ಲೋ ಇರೋ ಅವರು ಈ ಸಾಮಾನ್ಯವಾಗಿ ನಾಗರಿಕತೆಯಿಂದ ಸಂಪೂರ್ಣವಾಗಿ ಬೇರ್ಪಟ್ಟಿರೋರು ಅವರು ಅವರು ಮುಸ್ಕಿನ ಜೋಳ ಬೆಳೀತಿದ್ದಾರೆ.
ಹ್ಞೂ. ಹ್ಞೂ.
ಅವ್ರ ಹತ್ರ ಸುಮಾರು ಎಂಟತ್ತು ತಳಿಗಳಿದ್ದಾವೆ ನಮಗೆ ಗೊತ್ತಿಲ್ಲದೆ ಇರತಂಥ ತಳಿಗಳು.
ಹ್ಞೂ. ಹ್ಞೂ. ಹ್ಞೂ.
ಅಂದರೆ ಏನರ್ಥ, ಪುರಾತನದಲ್ಲಿ ಇತ್ತು ಅಂತ.
ತುಂಬ ಪುರಾತನವಾದದ್ದು ಅದು.